ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ವಿಡಿಯೋದಲ್ಲಿ ಪ್ಲಾಸಿ ಕದನದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಪ್ಲಾಸಿ ಕದನದ ಬಹುಮುಖ್ಯ ಪರಿಣಾಮಗಳಲ್ಲಿ ಬ್ರಿಟಿಷರು ಮೀರ್ ಜಾಫರ್ನನ್ನ ಬಂಗಾಳದ ನವಾಬನನ್ನಾಗಿ ಮಾಡಿದರು. ಆ ಸಂದರ್ಭದಲ್ಲಿ ಮೀರ್ ಜಾಫರ್ ಸಾಕಷ್ಟು ಹಣವನ್ನು ಬ್ರಿಟಿಷರಿಗೆ ಉಡುಗೊರೆಯಾಗಿ ಕಲ್ಕತ್ತಾದ ಕೋಟೆಯ ಮೇಲೆ ಸಿರಾಜುದ್ದೌಲ್ ಮಾಡಿರ್ತಕ್ಕಂಥ ಆಕ್ರಮಣದ ಯುದ್ಧ ನಷ್ಟದ ಹೆಸರಿನಲ್ಲಿ ಕೊಡ್ತಾನೆ. ನಂತರವೂ ಕೂಡ ಬ್ರಿಟಿಷ್ ಅಧಿಕಾರಿಗಳು, ಕಂಪನಿಯ ಅಧಿಕಾರಿಗಳು ಮೀರ್ ಜಾಫರ್ನನ್ನ ಸುಲಿಗೆ ಮಾಡತೊಡಗುತ್ತಾರೆ. ಯಾವಾಗ ಬ್ರಿಟಿಷರ ಬೇಡಿಕೆಗಳಿಗೆ ಮೀರ್ ಜಾಫರ್ ಸರಿಯಾಗಿ ಸ್ಪಂದಿಸಲಿಲ್ಲವೋ ಆಗ ಮೀರ್ ಜಾಫರ್ನನ್ನ ಬಂಗಾಳದ ನವಾಬನಾಗಲಿಕ್ಕೆ ಅಸಮರ್ಥನಾಗಿದೆಯಾ ಎಂದು ಆತನನ್ನು ನವಾಬ ಸ್ಥಾನದಿಂದ ಕೆಳಗಿಳಿಸಿ ಆತನ ಅಳಿಯನಾಗಿರ್ತಕ್ಕಂಥ ಮೀರ್ ಕಾಸಿಂನನ್ನ ಬಂಗಾಳದ ನವಾಬನನ್ನಾಗಿ ಮಾಡುತ್ತಾರೆ. ಈ ಮೀರ್ ಕಾಸಿಂ ಕೂಡ ಪ್ರಾರಂಭದಲ್ಲಿ ಬ್ರಿಟಿಷರ ಜೊತೆಗೆ ಬಹಳ ಹೊಂದಾಣಿಕೆಯಿಂದ ಹೋಗುತ್ತಾನೆ. ಅವರಿಗೆ ಭೂ ಪ್ರದೇಶಗಳನ್ನು ನೀಡುತ್ತಾನೆ, ಹಣದ ಸಹಾಯವನ್ನು ಕೂಡ ಮಾಡುತ್ತಾನೆ. ನಂತರದಲ್ಲಿ ಮೀರ್ ಕಾಸಿಂ ತಾನೇ ಸ್ವತಂತ್ರ ರಾಜನೆಂದು ಭಾವಿಸಿಕೊಂಡು ದಸ್ತಕಗಳ ದುರುಪಯೋಗ ನಡೆಯುತ್ತಿರುವುದನ್ನು ಮನಗಂಡು ಬಂಗಾಳದ ವ್ಯಾಪಾರವನ್ನೆಲ್ಲ ತೆರಿಗೆ ಮುಕ್ತ ಎಂದು ಘೋಷಿಸುತ್ತಾನೆ. ಯಾವಾಗ ಮೀರ್ ಕಾಸಿಂ ಬಂಗಾಳದ ವ್ಯಾಪಾರವನ್ನು ತೆರಿಗೆ ಮುಕ್ತಗೊಳಿಸಿದನೋ ಆಗ ಭಾರತೀಯ ವ್ಯಾಪಾರಿಗಳು ಬ್ರಿಟಿಷರೊಂದಿಗೆ ನೇರ ಸ್ಪರ್ಧೆಗಿಳಿಯುತ್ತಾರೆ. ಇದರಿಂದ ಬ್ರಿಟಿಷರಿಗೆ ವ್ಯಾಪಾರದಲ್ಲಿ ಆಗ್ತಿರುವಂತಹ ಲಾಭದ ಮೇಲೆ ಹೊಡೆತ ಬೀಳುತ್ತದೆ. ಈ ಕಾರಣದಿಂದ ಕಂಪನಿಯು ಬಂಗಾಳದ ನವಾಬ ಸ್ಥಾನದಿಂದ ಮೀರ್ ಕಾಸಿಂನನ್ನು ಕೆಳಗಿಳಿಸುತ್ತಾರೆ. ಮತ್ತೆ ಆ ಸ್ಥಾನದಲ್ಲಿ ಮೀರ್ ಜಾಫರ್ನನ್ನು ತರುತ್ತಾರೆ. ಬ್ರಿಟಿಷರ ಕುಟಿಲತೆಯನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮೀರ್ ಕಾಸಿಂ ಮೊಘಲರ ದೊರೆ ಎರಡನೇ ಶಾ ಆಲಂ ಮತ್ತು ಔದ್ನ ನವಾಬ ಶೂಜ್ ಉದ್ ದೌಲ್ನನ್ನ ಸಂಪರ್ಕಿಸಿ ಒಂದು ಒಕ್ಕೂಟ ಸೇನೆಯನ್ನ ರಚನೆ ಮಾಡಿಕೊಂಡು ಬ್ರಿಟಿಷರ ಜೊತೆಗೆ ಯುದ್ಧಕ್ಕಿಳಿಯುತ್ತಾನೆ. buxar ಎಂಬ ಪ್ರದೇಶದಲ್ಲಿ ಬ್ರಿಟಿಷ್ ಸೇನೆ ಹೆಕ್ಟರ್ ಮನ್ರೋ ಎಂಬ ಅಧಿಕಾರಿಯ ಮುಂದಾಳತ್ವದಲ್ಲಿ ನವಾಬನ ಈ ಒಕ್ಕೂಟ ಸೇನೆಯನ್ನ ಎದುರಿಸುತ್ತದೆ. ಇದಕ್ಕೆ buxar ಕದನ ಎಂದು ಹೆಸರು. 1764ನೇ ಇಸ್ವಿಯಲ್ಲಿ ಈ buxar ಕದನ ನಡೆಯುತ್ತದೆ. ಈ buxar ಕದನದಲ್ಲಿ ಸೋತು ಮೀರ್ ಕಾಸಿಂ ಪಲಾಯನಗೊಳ್ತಾನೆ. ಮೊಘಲ್ ದೊರೆ ಎರಡನೇ ಶಾ ಆಲಂ ಸಂಪೂರ್ಣವಾಗಿ ಬ್ರಿಟಿಷರಿಗೆ ಶರಣಾಗ್ತಾನೆ.
ಇದರ ಪರಿಣಾಮಗಳೇನು? ಬಕ್ಸಾರ್ ಕದನದ ಪರಿಣಾಮಗಳನ್ನು ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದಾಗ ಪದೇ ಪದೇ ಕೇಳಲಾಗಿರುವುದನ್ನು ಗಮನಿಸಿದ್ದೇವೆ. ಆ ಕಾರಣ ಬಕ್ಸಾರ್ ಕದನದ ಪರಿಣಾಮಗಳನ್ನು ನಾವೆಲ್ಲರೂ ತಿಳಿದುಕೊಳ್ಳಬೇಕು. ಮೊದಲನೇ ಪರಿಣಾಮ, ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಮೊಘಲ್ ದೊರೆ ಎರಡನೇ ಶಾ ಆಲಂ ಬ್ರಿಟಿಷರಿಗೆ ಒಪ್ಪಿಸುತ್ತಾನೆ. ಇಲ್ಲಿ ದಿವಾನಿ ಹಕ್ಕು ಎಂದರೇನು? ದಿವಾನಿ ಹಕ್ಕು ಎಂದರೆ ಆ ಪ್ರದೇಶದ ತೆರಿಗೆಯನ್ನ ವಸೂಲು ಮಾಡುವಂತ ಅಧಿಕಾರ. ಇದಕ್ಕಾಗಿ ಎರಡನೇ ಶಾ ಆಲಂಗೆ 26 ಲಕ್ಷ ರೂಪಾಯಿ ವಾರ್ಷಿಕ ವೇತನವನ್ನ ಬ್ರಿಟಿಷರು ನೀಡುತ್ತಾರೆ. ಇನ್ನು ಶೂಜ್ ಉದ್ದೌಲ್, ಔದ್ನ ನವಾಬನಾಗಿರ್ತಕ್ಕಂಥ ಶೂಜ್ ಉದ್ದೌಲ್ ಬಕ್ಸಾರ್ ಕದನದ ಯುದ್ಧ ಪರಿಹಾರವಾಗಿ 50 ಲಕ್ಷ ರೂಪಾಯಿಯನ್ನ ಬ್ರಿಟಿಷರಿಗೆ ನೀಡಬೇಕಾಗ್ತದೆ. ಮೀರ್ ಜಾಫರ್ನ ಮರಣಾನಂತರ ಆತನ ಮಗನಿಗೆ ವಿಶ್ರಾಂತಿಗೆ ಕಳುಹಿಸಿ ಇಡೀ ಬಂಗಾಳದ ಅಧಿಕಾರವನ್ನೆಲ್ಲ ಬ್ರಿಟಿಷರು ತಮ್ಮ ಹತೋಟಿಗೆ ತೆಗೆದುಕೊಳ್ತಾರೆ. ಈ ರೀತಿ ಮೂರು ಮುಖ್ಯ ಪರಿಣಾಮಗಳು ಈ ಬಕ್ಸಾರ್ ಕದನದಿಂದ ಸಂಭವಿಸುತ್ತವೆ. ಬಂಗಾಳ, ಬಿಹಾರ, ಒಡಿಶಾದ ನೈಜ ಪ್ರಭುಗಳು ಬ್ರಿಟಿಷರಾಗುತ್ತಾರೆ. ಈ ರೀತಿ ಬಕ್ಸಾರ್ ಕದನವು ಬ್ರಿಟಿಷ್ ಸಾಮ್ರಾಜ್ಯ ಸ್ಥಾಪನೆಯ ಪ್ರಥಮ ಹಂತ ಎಂದು ಹೇಳಬಹುದು. ಆತ್ಮೀಯರೇ, ಇಲ್ಲಿವರೆಗೂ ನಾವು ಬಕ್ಸಾರ್ ಕದನ ಮತ್ತು ಪರಿಣಾಮಗಳ ಕುರಿತು ಚರ್ಚೆ ಮಾಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಯುದ್ಧದ ಬಗ್ಗೆ ಮಾಹಿತಿಯನ್ನ ಹೊತ್ತು ತರುತ್ತೇವೆ. ಧನ್ಯವಾದಗಳು.